ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇಷ್ಟೇ ರೆಕಾರ್ಡ್ ಆಗಿರೋದು ವಾಯ್ಸು, ಆಮೇಲಿಂದ ಏನೂ ರೆಕಾರ್ಡೇ ಆಗಿಲ್ಲ. ಮಾತಾಡಿದ್ದೀವಿ, ಬಟ್ ಅದು ಏನಕ್ಕೆ ಮೈಕು ರೆಕಾರ್ಡ್ ಆಗಲಿಲ್ಲ ಅಂತ ಗೊತ್ತಾಗಲಿಲ್ಲ. ಅದು ಮೈಕ್ ನನ್ನ ಹತ್ರ ಇತ್ತಲ್ಲ, ಅದಕ್ಕೋಸ್ಕರ ರೆಕಾರ್ಡ್ ಆಗಲಿಲ್ವೋ ಏನೋ, ನಂಗೆ ಪ್ರಾಪರಾಗಿ ಗೊತ್ತಾಗಲಿಲ್ಲ. ಲೈಟ್ ಇತ್ತು, ರಿಸೀವರು ಟ್ರಾನ್ಸ್ಮಿಟರ್ ಎರಡೂ ಆನಲ್ಲಿದೆ ಅಂದ್ಕೊಂಡು I started the video. ಪಾಪ ನನ್ನ ತಮ್ಮ ಬಂದು ಏನೇನೋ ಮಾತಾಡ್ದೆಲ್ಲ ಹೇಳ್ದೆ ಸ್ಟಾರ್ಟಿಂಗಲ್ಲೇ. ಇಂಟ್ರೊಡ್ಯೂಸ್ ಮಾಡಬೇಕು ಅಂದರೆ ನಮ್ಮ ಅತ್ತೆ ಮಗ ಧನುಷ್ ಅಂತ, ಅವನೇ ವ್ಲಾಗೆಲ್ಲ ಮಾಡ್ತೀನಿ ಅಕ್ಕ ಅಂತೆಲ್ಲ ಹೇಳಿ ಪಾಪ ಎಲ್ಲ ನಾನು ಓಕೆ ಅಂತೆಲ್ಲ ಹೇಳಿ ಅವನ ಕೈಲಿ ಕೊಟ್ಟಿದ್ದೆ. ಬಟ್ ಯಾವುದೂ ವಾಯ್ಸ್ ರೆಕಾರ್ಡ್ ಆಗಿಲ್ಲ.
ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ
ಸರ್ಪ್ರೈಸ್ ಮಾಡಿ.
ಎಲ್ಲ ಎಲ್ಲರಿಗೂ ಶುಭ ಸಂಜೆ. ನಾವು
ಸೊ ಸ್ವಲ್ಪ ಕತ್ಲು ಕಾಣಿಸ್ತಿಲ್ಲ ಅವರೆಲ್ಲಾನು.
ನೀನ್ ಅದಕ್ಕೆ ಬೆಳಕಲ್ಲಿದ್ದೆ, ಅದಕ್ಕೆ ನೀನ್ ಬ್ರೈಟ್ ಆಗಿ ಕಾಣಿಸ್ತಿದ್ಯಾ ಹೇಳು.
ಬ್ರೈಟ್ ಅಂತಲ್ಲ, ಎಲ್ಲ ನನ್ನ ಫೇಸು ಕತ್ಲು ಕಾಣಿಸ್ತಾ ಇದೆ.
ಓಕೆ, ಹಾಯ್.
ನೋಡೋಣ, ನಾಳೆ ಬೆಳ್ಕಲ್ ಎಲ್ಲಾರನ್ನು ತೋರಿಸ್ತೀನಿ. ಈಗೆಲ್ಲ ಮಲ್ಕೊಳಕ್ಕೆ ರೆಡಿ ಆಗಿ ಇಷ್ಟೊಂದು ಲಗೇಜ್ ನ ತಗೊಂಡು ಹೊರಟಿದೀವಿ.
ನಿನ್ ಮಗನ್ ತೋರ್ಸು.
ನೋಡೋಣ, ಫಸ್ಟ್ ಟೈಮ್ ಕಸಿನ್ಸ್ ಎಲ್ಲ ಸೇರಿ ಹೋಗ್ತಾ ಇದೀವಿ. ನೋಡೋಣ ಹೇಗೆ
ಎಲ್ಲ
ನನಗೊಂದು ಫುಲ್
ಎಂಜಾಯ್ ಮಾಡಿ.
ಯಂಗ್ ಕಸಿನ್.
ಖುಷಿಯಪ್ಪ, ಅದು ಅಭಿಯಾನ ಇರೋದಕ್ಕೆ ಖುಷಿ ಆಗಿದೆ ತುಂಬಾ.
ವಿಡಿಯೋನ ಜರ್ನಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆ ತನಕ ವಿಡಿಯೋನ ನೋಡಿ, ತುಂಬ ಮಜವಾಗಿದೆ ವಿಡಿಯೋ ಮಾತ್ರ. ಸೊ ನಾವು ಎಲ್ಲರೂ ಹೊರಟಿರೋದು ಬಸ್ಸಲ್ಲಿ, ಸ್ಲೀಪರ್ ಮಾಡಿಕೊಂಡು ನೈಟ್ ಹೊರಟ್ವಿ. ಗೋವಾಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಗೋವಾಗೆ ಹೊರಟೇ ಬಿಟ್ವಿ ಕಸಿನ್ಸು. ಮಿಂಚು ಇನ್ the sense ನನ್ನ ತಂಗಿ ಬಂದು ಬರೇ ತ್ರೀ ಡೇಸ್ ಆಗಿತ್ತು. ಆಮೇಲೆ ಬೇರೆ ಬೇರೆ ವರ್ಕ್ ಇದೆ ಅಂತ ಗೋವಾ ಪ್ಲ್ಯಾನ್ ಮಾಡಿಬಿಟ್ವಿ, ಕಸಿನ್ಸೇ ಹೋಗೋಣ ಅಂತ. ಬಟ್ ನನ್ನ ಮಗನ್ನ ಮಾತ್ರ ಕರ್ಕೊಂಡೋಗಿದ್ವಿ, ಅವನ್ನ ಬಿಟ್ಟೋಗಲಿಲ್ಲ ನಾನು.
ಏ ಅತ್ರಿ, ಆಯ್ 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 ಸಂಜು, hi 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 Minchu, hi. ಇಲ್ಲ ಇಲ್ಲ,
ಕರ್ಕೊಂಡು ಹೋಗಿ.
Hi hi hi.
ಯಾವಾಗಲೂ ಹಿಂಗೆ ಎಲ್ಲರ ವಿಡಿಯೋ ತೆಗ್ದು ಲಾಸ್ಟಲ್ಲಿ ನನ್ನ ಫೇಸ್ನ ನಾನು ಒಂದ್ಸಲ ವಿಡಿಯೋಗೆ ತೋರಿಸೋದು. ನಾನು ಬಸ್ಸಲ್ಲೇ ನಿಮಗೆ ಗೊತ್ತಲ್ಲ, ಮಾಮೂಲಿ ಎಲ್ಲರ ನೇಮೆಲ್ಲ ಚೆಕ್ ಮಾಡಿಬಿಟ್ಟು ಎಲ್ಲರೂ ಬಂದಿದ್ದಾರಾ ಅಂತ ಹೇಳಿ ಅವ್ರವ್ರ ಸೀಟ್ನ ಬಸ್ಸೆಲ್ಲ ಹೇಳಿದ್ರು. ಆಲ್ಮೋಸ್ಟ್ ನೈನ್ ಬಸ್ ಬೇರೆ ಒನ್ ಒನ್ ಅವರ್ ಲೇಟಾಗೇ ಬಂತು ನಮಗೆ. ಸೊ ಲೈಕ್ ನೈಟೆಲ್ಲ ಮಲ್ಕೊಂಡೋದ್ವಿ ಆರಾಮಾಗಿ, ಸ್ಲೀಪರ್ ಮಾಡಿದ್ರಿಂದ ಮಲ್ಕೊಂಡೋಗಿ ಮಾರ್ನಿಂಗ್ ಅವ್ರು ಒಂದು ಸಿಕ್ಸ್ ಓ ಕ್ಲಾಕ್ಗೆ ಒಂದು ರಾಮನಗರ, ಗೋವಾ ಹತ್ರ ಇರೋ ನಮ್ಮ ರಾಮನಗರದ ಹತ್ರ ನಿಲ್ಲಿಸಿದ್ರು. ಅಲ್ಲಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಟೀ ಕುಡಿದ್ವಿ. Then again journey start. ಇನ್ನೂ ನಾವು ರೀಚ್ ಆಗೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಇದೆ ಅಂತ ಹೇಳಿದ್ರು. ಆಲ್ಮೋಸ್ಟ್ ಟೂ ಅವರ್ಸೇ ಇತ್ತು ಅನಿಸುತ್ತೆ. ಮತ್ತೆ ಕಾಫಿ ಕುಡಿದಿದ್ವಿ, ಮತ್ತೆ ಆ ಚಳಿ ಬೇರೆ ಇತ್ತು, ಮಲ್ಕೊಂಡು ಹೋದ್ವಿ. ಹೋಗಿ ನೋಡಿದ್ರೆ ಕಂಪ್ಲೀಟ್ ಮಳೆ, ಶಾಕು. ಅಯ್ಯಯ್ಯೋ, ಬಂದಿರೋದೇ ಎಂಜಾಯ್ ಮಾಡೋಕ್ಕೆ, ಇದು ಯಾವುದಪ್ಪ ಮಳೆ ಅಂತ. ಬಟ್ ಓಕೆ ಅಂದ್ಬಿಟ್ಟು ಬೈಕೆಲ್ಲ ರೆಂಟಿಗೆ ತೊಗೊಂಡು ಹೊರಟ್ವಿ. ನೀವು ನೋಡ್ತಿರ್ಬೋದು, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಮಳೆ ಹನಿ ನಿಮಗೆ ನೀಟಾಗಿ. ಎಲ್ಲರೂ ಒಂದೊಂದು ಬೈಕು, ಅಂದರೆ D L obviously D L ಇರೋರೆಲ್ಲರೂ bike ತೊಗೊಂಡ್ವಿ, ಓಡಿಸ್ಕೊಂಡು ಹೋದ್ವಿ. ಫುಲ್ಲು ಮಳೆನೇ ಇತ್ತು. ನಾವು ಪಂಜಿಮಲ್ಲಿ ಇಳಿದಿದ್ದು, then ನಾವು ಹೋಟೆಲ್ ಮಾಡಿದ್ದಿದ್ದು ಕಲಂಗುಂಟಲ್ಲಿ. ಸೊ ಅಲ್ಲಿ ನಮಗೆ ಕ್ಯಾಸ್ಟಲ್ ಹೌಸ್ ಅಂತ ಯಾವಾಗಲೂ ಯೂಶ್ವಲಿ ಅಣ್ಣ ಗೋವಾಗೆ ಬಂದರೆ ಇಲ್ಲೇ ರೂಮ್ಸ್ ಮಾಡೋದು.
ಯಾ, ಸೊ ಇದು ನಮ್ಮ ಗೋವಾದಲ್ಲಿ ನಾವು ಉಳ್ಕೊಳ್ಳೋ ಅಂತ ರೂಮು. ಇನ್ನ ಫ್ರೆಶ್ ಅಪ್ ಏನೂ ಆಗಿಲ್ಲ, ಆದ್ಮೇಲೆ ವಿಡಿಯೋ ಮಾಡ್ತೀನಿ.
ठीक है दीदी, चलेगा, कोई बात नहीं है.
ಹಿಂದೆ ಬ್ಯಾಕಲ್ಲಿ ಇವಳು ಇದ್ದಾಳೆ ನೋಡಿ, ಇವಳೇ ಮಾತಾಡ್ತಾ ಇರೋದು, ಡಿಸ್ಟರ್ಬೆನ್ಸ್ ಜಾಸ್ತಿ. ಸೊ ನಾನು ರೂಮ್ ತೋರ್ಸೋಣ ಅಂತ ಬಂದೆ. It's very nice and neat. Small small balcony ಥರ ಎಲ್ಲ ಇದೆ. I have to open. ಏನು ಲೈಕ್ ವ್ಯೂಸ್ ಅಂತೆಲ್ಲ ಏನೂ ಇಲ್ಲ, ಸುಮ್ಮನೆ ಬಂದು ಕೂತ್ಕೊಳ್ಳೋದಕ್ಕೆ. ಮೋಸ್ಟ್ಲಿ ಎಲ್ಲ ಲಾಕ್ ಆಗಿದೆ ಇವಾಗ, ಯಾವುದೂ ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು. So it's very big washroom, very ಚೆನ್ನಾಗಿದೆ.
Balcony.
So very nice.
Hello,
Abhinaya Sanju,
we are back again. ಎಲ್ಲರೂ ಹಾಯ್ ಅನ್ನಿ.
ಹಾಯ್. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ?
ಇವಾಗ ಅಭಿಯಣ್ಣ ಯಾವುದೋ ಒಂದು ಪ್ಲೇಸ್ ಹೇಳಿದೆ, ಅಲ್ಲಿ ಹೋಗಿ ಊಟ ತಿನ್ಬೇಕು.
ಫಸ್ಟ್ ಊಟಕ್ಕೆ ಹೋಗ್ತಿದ್ದೀವಿ, ಬ್ರೇಕ್ಫಾಸ್ಟ್ಗೆ.
ಆಮೇಲೆ ಮುಂದಿನ ಸ್ಟೋರಿ ನಾನು ಹೇಳ್ತೀನಿ.
ನೋಡೋಣ, ಆ ಪ್ಲೇಸ್ ತೋರಿಸ್ತೀವಿ. ಇವನೇ ಎಲ್ಲ ಹೇಳ್ತಾನಂತ ಹೇಳಿ.
ಇವನೊಂದು ಸ್ಟೋರಿ ಬೇರೆ ಕ್ರಿಯೇಟ್ ಮಾಡಿದಾನೆ ಗಾಯ್ಸ್.
ನಾನು ಹೇಳೋದು ನೋ, ಅದೆಲ್ಲ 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 ಹೇಳಂಗಿಲ್ಲ.
ನೈಟ್ ಫ್ರೀ ಇದ್ದಾಗ ಅವರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸಾರಿ ಸಾರಿ, ಇದು ಕಟ್ ಆಗುತ್ತೆ.
ನಾವು ಹೋಗಿದ್ದು ನೈನ್ ಮೆಂಬರ್ಸು, ನನ್ನ ಮಗನೂ ಸೇರಿ ಟೆನ್ ಮೆಂಬರ್ಸು. ಹೋಗಿ ನೋಡಿದ್ರೆ ಜೂನ್ ಜುಲೈ ಆಬ್ವಿಯಸ್ಲಿ ಡ್ರಿಸ್ಲಿಂಗ್ ಇರುತ್ತೆ, ಮಳೆ ಇರುತ್ತೆ, ಆ್ಯಕ್ಟಿವಿಟೀಸ್ಗೆಲ್ಲೂ ಬಿಡಲ್ಲ. ಆದರೆ ಅವಳು ಕೆನಡಾಯಿಂದ ಬಂದಮೇಲೆ ನಾನು ಗೋವಾಗೆ ಹೋಗಲೇಬೇಕು ಅಂತ ಅವಳು ಟೂ ಇಯರ್ಸಿಂದ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ಆಮೇಲಿಂದ ಅವಳು ಇರೋದೇ ಇನ್ನು ಒನ್ ಮಂತ್ ಅಷ್ಟೇ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಎಲ್ಲರೂ ಫ್ರೆಶ್ ಅಪ್ ಆಗಿ, ಪಾಪುಗೆ ಮಾತ್ರ ಬೆಳಗ್ಗೆ ಟಿಫನ್ ಮಾಡಿಸಿದ್ದೆ ಇಡ್ಲಿ, ಆ್ಯಂಡ್ then ನಾವು ಯಾರೂ ತಿಂದಿರಲಿಲ್ಲ. ಇವಾಗ ಎಲ್ಲರೂ ಹೋಗಿ ಟ್ವೆಲ್ ಓ ಕ್ಲಾಕ್ಗೆ ಲೈಕ್ ಬ್ರಂಚ್ ಮಾಡಿಕೊಂಡು ಜಾಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದ್ವಿ. ಎಲ್ಲೋದ್ವಿ, ಏನೇನು ಮಜಾ ಮಾಡಿದ್ವಿ, ಆ್ಯಂಡ್ then complete video ನಿಮಗೋಸ್ಕರ ಪಾರ್ಟ್ ಟೂ ಅಲ್ಲಿ ಕಾದಿದೆ. ವಿಡಿಯೋನ ಮಿಸ್ ಮಾಡ್ದಿರಾ ನೋಡಿ. And love you so much, bye.